ಏನು ತಾಯಿ, ಸ್ವೀಟಿ ತಾಯಿ, ಏನು ಬೇಕು? ಇದು ಬೇಕಾ? ಏನಿದು? ಏನಿದು? ಗೊಂಬೆ. ಗೊಂಬೆ ಬೇಕಾ? ಏನಕ್ಕೆ ಬೇಕು? ಆಟಕ್ಕೆ. ಕೊಡಲ್ಲ, ಕೊಡಲ್ಲ, ಕೊಡಲ್ಲ. ಇಲ್ಲ, ಇಲ್ಲ, ಕೊಡಲ್ಲ, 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 ಕೊಡಲ್ಲ. ಹಾಳು ಮಾಡಿದ್ಯಾ ನೀನು. ಬೌ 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 ಬೌ. ನಮ್ಮ ಸ್ವೀಟಿಗೆ ಗೊಂಬೆ ಬೇಕಂತೆ. ಹಠ ಹಠ ನೋಡಿ ಅವಳದು. ಬೌ ಬೌ ಕಸ್ತೋಳಿ. ಬೌ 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 ಬೌ. ಎತ್ಕೊ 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 ಎತ್ಕೊ. ನೋಡಿ ನೋಡಿ, ಕೆಳಗಡೆ ಇದ್ದಾಳೆ, ನಾನು ಮಂಚದ ಮೇಲೆ ಇದ್ದೀನಿ. ಅವಳಿಗೆ ಈ ಗೊಂಬೆ ಬೇಕಂತೆ. ಏನು ಬೇಕು? ಎತ್ಕೊಡು ಎತ್ಕೊಡು ಅಂತ ಹೇಳ್ತಾ ಇದ್ದಾಳೆ ನೋಡ್ರಿ. ನೋಡ್ರಿ, ಎತ್ಕೊಡ್ಬೇಕಂತೆ ನಾನು ಅವಳಿಗೆ, ಎತ್ಕೊಡ್ಬೇಕಂತೆ. ಏನು ಬೇಕು? ಏನು ಬೇಕು? ಹಾಂ, ಏನು ಬೇಕು? ಏನು ಬೇಕು? ಏನು ಬೇಕು? ಗೊಂಬೆ ಬೇಕಾ? ತಗೋ, ಎತ್ಕೊ ಎತ್ಕೊ ಎತ್ಕೊ. ವಾ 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 ವಾ. ಎತ್ಕೊ ಎತ್ಕೊ, ಎರಡು ಕೈಲಿ ಎತ್ಕೊ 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 ಎತ್ಕೊ. ಕೊಟ್ಟರೆ ಮಾತ್ರ ಏನಿಲ್ಲ ಅದಕ್ಕೆ, ಇವತ್ತು ಡೆತ್ ಡೇ ಮಾಡಾಕ್ಬಿಡ್ತಾಳೆ ಸ್ವೀಟಿ. ಇದ್ರದ್ದು ಇವತ್ತು ಡೆತ್ ಡೇ. ಹ್ಞೂ, ಎತ್ಕೊ, ನೀನೇ ಎತ್ಕೊ. ನಾನು ಕೊಡಲ್ಲಪ್ಪ, ನೀನೇ ಎತ್ಕೊ. ನಾನು ಕೊಡಲ್ಲ, ನಾನು ಕೊಡಲ್ಲ, ನೀನೇ ಎತ್ಕೊ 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 ಎತ್ಕೊ. ಈ ಕಳ್ಳಿ, ಶೀಟಿ ಕಳ್ಳಿ, ಎತ್ಕೊ. ನಾನು ಕೊಡಲ್ಲ, ನಾನು ಕೊಡಲ್ಲ. ಶೀಟಿ ಕಳ್ಳಿ, ಶೀಟಿ ಬೋಶುಡಿ, ಶೀಟಿ ಕಳ್ಳಿ ಬೋಶುಡಿ. ಅಲ್ಲಿ ನೋಡ್ರಿ ಅವಳ್ದು ಹಲ್ಲು ಹಲ್ಲು ಅಲ್ಲಿ ತೋರಿಸ್ತೀಯಾ?
ತಗೋ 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 ತಗೋ, ಎತ್ಕೊಂಡೋಗು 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 ಎತ್ಕೊಂಡೋಗು, ತಗೋ ತಗೋ, ಎತ್ಕೋ ಎತ್ಕೋ ಎತ್ಕೋ. ಓ, ಎರಡು ಕೈಲಿಂದ ನಡ್ಕೊತಾ ಇದ್ದಾಳೆ. ಎತ್ಕೋ ಎತ್ಕೋ, ಹ್ಞೂ ಎತ್ಕೋ, ಎತ್ಕೊಂಡೋಗು ಎತ್ಕೊಂಡೋಗಿ, ಯಾರಿಗೂ ಕೊಡ್ಬೇಡ, ಎತ್ಕೊಂಡೋಗು ಎತ್ಕೊಂಡೋಗಿ, ಯಾರಿಗೂ ಕೊಡಬೇಡ. ಹ್ಞೂ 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 ನೆಕ್ಕು ನೆಕ್ಕು, ಮುತ್ಕೊಡು ಮುತ್ಕೊಡು ಸ್ವೀಟಿ, ಮುತ್ಕೊಡು, ಕೊಡು ಕೊಡು ಕೊಡು, ಮುತ್ಕೊಡು ಮುತ್ಕೊಡು, ಎಳಿಬೇಡ, ಮುತ್ಕೊಡು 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 ಮುತ್ಕೊಡು. ಸ್ವೀಟಿ ಕಚ್ಚಬಾರ್ದು, ಮುತ್ಕೊಡು ಮುತ್ಕೊಡು, ನೋಡು, ಮುತ್ಕೊಡೆ ತಗೊಳ್ಳು. ಮುತ್ಕೊಡು ಮುತ್ಕೊಡು ಮುತ್ಕೊಡು. ಕೊಡಲ್ಲ ನಿನಗೆ ನಾನು, ಕೊಡಲ್ಲ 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 ಎಲ್ಲ.